ತಳಿ ಹೊಂಟ ಮಳಿ ಬೆಳಿ ಹೊತ್ತಿಗೆ ಬಂದೈತೆ ಪಾಪದ ಸಾಕಳೆ, ಪಾಪದ ಸಾಕಳೆ.
ಅಲ್ಲ, ಅವನು ಇದೇನಿದ ಇಂಡೋನೇಷ್ಯಾದಲ್ಲಿ ಭೂಕಂಪ. ಅಲ್ಲಲ್ಲಲ್ಲಲ್ಲ, ಸುಳುವಿಗೆ ಸಿಕ್ಕಿಟ್ಟು ಲೆಕ್ಕವಿದ ಲೆಕ್ಕವಿಲ್ಲಟ್ಟು ಸಾವತ್ತ ಏ ಆಗಿರ್ಬೇಕ್ರೆ. ಮತ್ತ ಇದೇನಪ್ಪ ಕವನ ಭಾರಿ ಐತ್ಲ. ಸಾಗರ ಅಲೆಯಂತೆ ಸಾಗಿ, ಸಾಗರದ ಅಲೆಯಂತೆ ಸಾಗಿ ಬರುವಳು ನಮ್ಮ ಹುಡುಗಿ. ಒದ್ದದ್ದು ಸೀರಿನ ಹರಿಬೇಡ, ಒದ್ದದ್ದು ಸೀರಿನ ಹರಿಬೇಡ ಎಲೆ ಹುಡುಗಿ, ನಿನ್ನ ಕಾಲಿಗೆ ಕಾಲಿಗೆಜ್ಜೆ ತರ್ತಾನ ಈ ಮಾಮ. ಸಾಗರದ ಅಲೆಯಂತೆ ಸಾಗಿ ಬರುವಳು.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಹಿಂದ್ಯಾಗಲ್ಲಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನೆತ್ತ ನನಗ ಮಾಡ್ತಾಳ ಟಾಟ. ಐತಿ ಸೊಂಟ ಹೊಡಸಾಳ ಕುದಲ ಸಟ್ಟ, ಈಕಿ ಐತಿ ಸೊಂಟ ಹೊಡಸಾಳ ಕುದಲ ಕಟ್ಟ, ತುಕಿ ಚಿಲ್ತ್ಯಾಗ ನನಗ ಹೋಗವಂತ ಮದಿನವ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನೆತ್ತ ನನಗ ಮಾಡ್ತಾಳ ಟಾಟ. ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನೆತ್ತ ನನಗ ಮಾಡ್ತಾಳ ಟಾಟ.
ಹೋದ್ರೆ ಎಲ್ಲರೂ ಕಣ್ಣಾಗ ತುರ್ರಕ್ ತಂದು ಇರು ಎರಡ ದೇವ್ರ ಕಣ್ಣು ಕೊಟ್ಟ ನನಗೆ.
ಮತ್ತೆ ಎಲ್ಲರಿಗೂ ನಾಲ್ಕು ನಾಲ್ಕು ಕೊಟ್ಟಿರ್ತಾನ.
ಎಲ್ಲಾರು ಸಂಪಾದ್ರೇನ?
ಏಯ್,
ಅದ್ರಿಲ್ಲ ಹೋರಿಗಳೇ. ಏ ಮಾಮ ಫುಲ್ ರೊಚ್ಚಿಗೆದ್ದು ಬಿಟ್ರ ಮಾಮಗಳು.
ಯಾಕಂದ್ರೆ ಟೈಮ್ ಭಾಳ ಮಾಡಿಲ್ಲ.
ಮಾಮಗಳು ಅಷ್ಟು ಅಣ್ಣಗಳು ಅಲ್ಲ ನೀವು. ನಡುವೂರಾಗ ಕಟದರ ಕಡಿಲಿ ಸರತನ ಬಿಟ್ಟದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಗಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮನ್ನಾಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರು ನನ್ನ ಹಿಂದಿಂದ, ಗೆಳೆಯ ನೋಡುನು ಮುಂದಿಂದ, ಸಜ್ಜೋಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಮಾವ ನಿನ್ನ ಸಂಬಂಧ ಏನಾಗತೈತಿ ಆಗಲಿ ಗೆಳೆಯೋ ನಿನ್ನ ಸಂಬಂಧ.
ಹದಗೆಟ್ಟು ಹೋಗತೆ ಜೀವನ, ಪುನ ಮಾಡವಲ್ಲೋ ನಿನ್ನವನ.
ಏನಾತು? ಬಿಸಿ ಅದೀನಿ ಬಿಡ ನಾ ಈಗ.
ಹದಗೆಟ್ಟ ಹೋಗತೆ ಜೀವನ, ಪುನ ಮಾಡವಲ್ಲ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡತೀನಿ ನೌಕ್ರೀನ. ಹಗುಲತ ಕೊಟ್ಟಿ ನನ್ನ ಮಲ್ಲ, ದೇವರ ಬುದ್ಧಿ ಕೊಟ್ಟಿಲ್ಲೇನ. ತಿಳಿದಿದ್ನೆ ನಿನ್ನ ಪ್ರಾಣ, ಮಾಡಿದೆ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಪೊಣ ಮಾಡಬಲ್ಯ ನಿನ್ನೌನ. ಹದಗೆಟ್ಟ ಹೋಗ್ಯದ ಜೀವನ, ಪೊಣ ಮಾಡಬಲ್ಯ ನಿನ್ನೌನ.
ಏನೇನ್ ಅವನ ಕೇಳಿಲ್ಲಿ. ಹೊಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸುದ್ದಿಲ್ಲ ನಿನ್ನ ಮನಸ್ಸ, ಕಲ್ ಹಾಕಿದಿ ಕಟ್ಟಿದ ಕನಸ, ನಿಮ್ಮಂತ ಹುಡುಗರನ್ನ ನೋಡ್ತೀನಿ ಹೋಗೋ ದಿವಸ, ನಿಮ್ಮಂತ ಹುಡುಗರನ್ನ ನೋಡಿ ಹೋಗೋ ದಿವಸ.
ಹೊಟ್ಟಿದಿ ಹೋಗ ಒಂಟಿದಿ ಹೋಗ ಹೆಣ್ ಚಿಲ್ಲರ ಹೆಣ್ಣ.
ಏನ ಹಾಡಿವಿ ಇದನ್ನ ಬೇರೆ ಹಾಡಿವಿ.
ಏ ನೀ ಗಂಡಸರ ಮೇಲೆ ಏನ ಹೆಂಗಸರ ಮೇಲೆ ಆಡತ್ತಿ?
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗದತಿ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ, ಹೇ ಹೋಗು ನಡಿ ಸಾಲಿ ಸಂಧ್ಯಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗದತೆ ಮನದಾಗ. ಹೋಗು ನಡಿ ಕತ್ತಲ ಕೋಲ್ಯಾಗ, ಹೇ ಹೋಗು ನಡಿ ಕಬ್ಬಿನ ಪಡದಾಗ.
ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ವನಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ವನಕಿ. ಹೇಳಿದ ಮಾತಾ ಕೇಳದಿದ್ದರ, ಹೇಳಿದ ಮಾತಾ ಕೇಳದಿದ್ದರ ಮೂಲೆಗ ಎಟ್ಟನ ವನಕಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ವನಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ.
ಚಿಲ್ಲರ ಹೆಂಗ
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏನಾಗಿ
ಮೂರ ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡವ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ ಸರಳಿಲ್ಲ ಸಂಸಾರ.
ಏಯ್ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯೋದಕ, ದನ ಕಾಯೋದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ್ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ಎಮ್ಮಿ ಕಾಯೋದಕ, ದನ ಕಾಯೋದಕ.
ಚಿಲ್ಲರ ಹೆಂಗಸರ್ನ ಚಿಪ್ಪಡಾಕಿ ಸೂಡ್ಯ.
ಚಿಲ್ಲರ ಹುಡುಗಿಂತ ಮೊದಲ ಬತ್ತಿದ್ರ ಚಿಪ್ಪಾಳ ಹಾಕಿ ನಿನ್ನ ಸುಣತಿದ್ದ. ಲವ್ವರ್ತೆ ಬಂದಾಳ ತಾಳ ಅಲ್ತ ಸಿಕ್ಕಂಗ ಕುಡದ ಮಾಡ್ತೀನ. ಲವ್ವರ್ಸದ ಸ್ಥಳದ ಚಿಂತ್ಯಾಗ ಸಿಕ್ಕಂಗ ಕುಡದ ಸಾಯ್ತಿದ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿ ಚಿಪ್ಪಾಳ ಹಾಕಿ ನಿನ್ನ ಸುಣತಿದ್ನ. ಲವ್ವರ್ಸ ತಾಳಂತ ಅದ ಚಿಂತ್ಯ ಸಿಕ್ಕಂಗ ಕುಡದ ಕೆಡತೀನ. ಲವ್ವರ್ಸ ಸತ್ತಾಳಂತ ಅದ ಗೊಂಗಿನ ಸಿಕ್ಕಂಗ ಕುಡದ ಕುಣಿತಿದ್ನ.
ಲೇ ದೋಸ್ತ, ಇಲ್ಲ ಹಾಡ್ತಾನೆ ಕೇಳು. ಅಪ್ಪಗ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗಿ ನಾ ನಂಬಿ ಬರ್ತಿದ್ದಿ. ಅಪ್ಪಗ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗಿ ನಾ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ ಅದ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯ ನೀ ಬೆಳದಿ ಅದ್ಕ ನನ್ನ ತುಳದಿ, ನೀ ಬೆಳದಿ ಅದ್ಕ ನನ್ನ ತುಳದಿ.
ಕೊಳ್ಳ ಕುಬುಸ ಮಾಡಿಸಿಕೊಂಡ, ಚಂಡು ಹೂವಿನ ದಂಡಿ ಕಟ್ಕೊಂಡ. ಕಳ್ಳ ಕುಬುಸ ಮಾಡಿಸಿಕೊಂಡ, ಚಂಡು ಹೂವಿನ ದಂಡಿ ಕಟ್ಕೊಂಡ, ಚಂಡು ಹೂವಿನ ದಂಡಿ ಕಟ್ಕೊಂಡ.
ಕಳ್ಳ ಕುಕ್ಕುವಂಗ ನೀ ಒಡಿ ಹಿಡಕೊಂಡ ಬಂದ ದಿನ ಊರ ದೇವ್ರ ಬೇಡಿಕೊಂಡ. ಕಳ್ಳ ಕುಕ್ಕುವಂಗ ನೀ ಉಡಿ ಹಿಡಕೊಂಡ ಬಂದ ದಿನ ಊರ ದೇವ್ರ ಬೇಡಿಕೊಂಡ. ಕಳ್ಳ ಕುಂಬಸ ಮಾಡಿಸಿಕೊಂಡ ಚಂಡು ಹೂವಿನ ದಂಡಿ ಕಟಕೊಂಡ, ಚಂಡು ಹೂವಿನ ದಂಡೆ ಕಟಕೊಂಡ. ಕಳ್ಳ ಕುಕ್ಕುವಂಗ ನೀ ಉಡಿ ಹಿಡಕೊಂಡ ಬಂದ ದಿನ ಊರ ದೇವ್ರ ಬೇಡಿಕೊಂಡ. ಕಳ್ಳ ಕುಕ್ಕುವಂಗ ನೀ ಉಡಿ ಹಿಡಕೊಂಡ ಬಂದ ದಿನ ಊರ ದೇವ್ರ ಬೇಡಿಕೊಂಡ.
ನಾ ಯಾಕೆ ಊರ್ ದೇವ್ರ ಬೇಡ್ಕೊಂಡು ಹೋಗ್ಲಿ, ಇಲ್ಲ ಹಾಡ್ತಾನೆ ಕೇಳ. ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ, ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ, ಅಗಲಿ ಇರುವುದೆಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ, ಅಗಲಿ ಇರುವುದೆಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ, ನಾ ಕೊಟ್ಟ ಮುತ್ತೆಷ್ಟ ಕೊತಗೊಂಡ ನೀ ಅಣಸ.
ಯಾವಾಗ ಆತ ನಿನ್ನ ಯಾದಿ ಮ್ಯಾಲ ಸ್ಯಾದಿ, ಯಾವಾಗ ಆತ ನಿನ್ನ ಯಾದಿ ಮ್ಯಾಲ ಸ್ಯಾ.
ಆಗಿಲ್ಲ
ಯಾವಾಗ ಆತನಿಂದ ಯಾದಿ ಮ್ಯಾಲ ಸ್ಯಾದಿ, ಕಟಕೊಂಡ ಹೊಲ್ಟೆಗಾದಿ ಮಾಡಿದ ನನ್ನ ಪ್ರೀತಿ, ಮರತಂಗಲೀಲ ಹೊಲ್ಟಿ ಮನಸ್ಸಿಲ್ಲ ನನ್ನ ಬಿಟ್ಟ. ನೀ ಕೊಟ್ಟ ಲೆಕ್ಕ ಮಾಡ ನಾ ಕೊಟ್ಟ ಮುತ್ತೆಟ್ಟ, ಯಾವಾಗ ಆತ ಯಾದಿ ಮ್ಯಾಲ ಸ್ಯಾದಿ. ಕಟಕೊಂಡ ಹೊಲ್ಟೆಗಾದಿ ಇನ್ನಂಗಲಲ್ಲ ಮರತಿ, ಕಟ್ಟಕೊಂಡ ಹೊಲ್ಟೆಗಾದಿ ಇನ್ನಂಗ ನನ್ನ ಮರತಿ.
ಮಾಮ ಮನಿ ಮಂದಿಗೆಲ್ಲ ಗೊತ್ತಾ ದರು ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಎಲ್ಲ ಗೆಳೆಯ ನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾತ ಜೀವದ ಗೆಳೆಯಾರಿಂದ ಬರವಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ.
ನೋಡಕ ಬಂದಳ ನಮ್ಮರ ಒಕಳಿ, ಹನಿ ಮೇಲ ಹಚ್ಚಲ ಮಿಂಚಿನ ಟಿಕಳಿ, ಹಿಂಡ ಮಂದಾಗ ನೋಡತಾಳ ಲಲ್ಲ ಹೊಳ್ಳುಳ್ಳಿ. ಕಪ್ಪ ಬಣದ ಮಾರಿ ಮ್ಯಾಲ ಎಷ್ಟರ ಕಡಿ, ಕಪ್ಪ ಬಣದ ಮಾರಿ ಮ್ಯಾಲ ಎಷ್ಟರ ಕಡಿ. ನೋಡಕ ಬಂದಳ ನಮ್ಮರ ಒಕಳಿ, ಹನಿ ಮೇಲ ಹಚ್ಚಲ ಮಿಂಚಿನ ಟಿಕಳಿ, ಹಿಂಡ ಮಂದಾಗ ನೋಡತಾಳ ಲಲ್ಲ ಒಳ್ಳುಳ್ಳಿ. ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರ ಕಡಿ, ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರ ಕಡಿ.
ಮಾಮ ನಾ ಹಾಡ್ತಾನೆ ಕೇಳಿಲಿ. ಎಲ್ಲೋ ತಂಪು ಗಾಳಿ ಬಿಸಾಕತ್ತೈತಲ್ಲ ಹಂಗ
ಹಂಗ ಏನು ಹೊತ್ತಿರಾಕ್ ಬತ್ಲ.
ಹಂಗ ಬಿಸಾಕತ್ತೈತಲ್ಲ ಕೇಳಂಗಾರ. ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಗೊಂಡಾವ ಹೋಗ್ಯಾನ ಬಲು ದೂರ, ನಾ ಬಾಳ ಹಚ್ಚಗೊಂಡಾವ ಹೋದನಲ್ಲ ಬಲು ದೂರ. ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ.
ಕರಿ ಕಂಬಳಿ ಬುಡುಕನಿ.
ಕೆಂಪನ ಗಲ್ಲದ ಪೋರೆ ಹೊಳ್ಳಿ ನೋಡಬ್ಯಾಡ ನನ್ನ ಮಾರೇ. ಕೆಂಪನ ಗಲ್ಲದ ಪೋರೆ ಹೊಳ್ಳಿ ನೋಡಬ್ಯಾಡ ನನ್ನ ಮಾರೇ. ಮೈ ಮರೆತ ಕುಳಿತಾಗ ನೀ ನಗಬೇಡ ನನ್ನ ನೋಡಿ. ಬೆರಿಕೆ ಬಾಳ ನಂದಗಾವ ಹೋರಿ, ಇಲ್ಲದ ನಡಿಯ ಶಿರೋಳ ಪೋರಿ, ವಾದಿನಿ ಒದರೆ. ಕೆಂಪನ ಗಲ್ಲದ ಪೋರೆ ಹೊಳ್ಳಿ ನೋಡಬೇಡ ನನ್ನ ಮಾರೇ. ಮೈ ಮರೆತ ಕುಳಿತಾಗ ನೀ ನಗಬೇಡ ನನ್ನ ನೋಡೇ.
ಕೊಡತಾರ ನನ್ನ ಕೊಡತಾರ ನೋಡಾಕ ನಾಳಿ ಬರತಾರ, ನೀ ಗಟ್ಟಿ ಮನಸ್ಸ ಮಾಡ ನಾ ಬರ್ತೇನೋ ನಿನಗೂಡ, ಗೆಳೆಯ ನನ್ನ ಕೈ ಬಿಡಬ್ಯಾಡ ಕಟ್ಟು ಕರ್ರಿಗೆ ನನ್ನ ಕೊಡತಾರ ಕೊಡತಾರ.
ಗಾಜಿಲಿ ಕೈಯ ಕೊರಕೊಂಡ ಮೈಯಾನ ರಕ್ತ ಸುರ್ಕೊಂಡ, ಬಂದೈನಿ ಪತ್ರ ಬರ್ಕೊಂಡ, ನೋಡಲಿಲ್ಲ ಕಣ್ಣ ತೆರಕೊಂಡ, ಎಷ್ಟ ಹತ್ತರ ಬಡ್ಕೊಂಡ ಮಾತಾಡಲಿಲ್ಲ ಕಳ ಹಿಡ್ಕೊಂಡ. ಗಾಜಿಲಿ ಕೈಯ ಕೊರಕೊಂಡ ಮೈಯಾನ ರಕ್ತ ಸುರಕೊಂಡ. ಮಸ್ತ ನಿನ್ನ ಗಿಂಡಿ ನೀ ಸರ್ಗ ಮುಚ್ಚಕೊಂಡಿ, ನಿನ್ನ ಗಿಂಡಿ ತೋರಿಸಿ ತೋರಿಸಬಾರ ಆ ಕಿಂಡಿ.
ಯಾಕ
ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ ತೋರ್ಸಬಾರ ಆ ಹುಡುಗಿ ಒಳಗಿಲ್ಲ ಗಿಲ್ಡಿ. ಸ್ವಲ್ಪ ಸರ್ಗ ತೋರ್ಸಿ ತೋರ್ಸಬಾರ ಏ ಹುಡುಗಿ ಒಳಗಿಲ್ಲ ಗಿಲ್ಡಿ. ಮಸ್ತ ನಿನ್ನ ಗಿಲ್ಡಿ ನೀ ಸರ್ಗ ಮುಚ್ಚಿಕೊಳ್ಳಿ, ಮಸ್ತ ನಿನ್ನ ಗಿಲ್ಡಿ ನೀ ಸರ್ಗ ಮುಚ್ಚಿಕೊಳ್ಳಿ, ತಿಂಡಿ ತೋರಿಸಿ ಸರ್ಸ ಬರಲಿಲ್ಲ ಚೊಲ್ಡಿ. ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ ತೋರ್ಸ ಹುಡುಗಿ ಆ ನಿನ್ನ ಒಳಗಿಲ್ಲ ಗಿಲ್ಡಿ. ಹೆಂಗ ಮುಚ್ಚ ಇಟ್ಕೊಂಡು ನೋಡತಾರ ಏ ಹುಡುಗಿ ಆ ನಿನ್ನ ಗಿಲ್ಡಿ.
ಏನಪ್ಪಾ ಅದು ಹಾಡೋದು?
ಏನಂತ ಕೇಳಿದರ ಹೊಣ್ಣಂತಿ ನನ್ನ ಮಾತಿನ್ಯಾಗ, ಏನೈತಿ ಕೇಳಿದ್ರ ಹೊಣ್ಣೈತಿ ನನ್ನ ಮಾತು ಎಲೆ ಹುಡುಗಿ, ಸಕ್ಕರೆ ಜೇನಿ ಸು ಸುಳಿದಂಗ ನಿನ್ನ ತುಟಿಯಾಗ.
ಯಾಕ್ಲೆ ಬಿಕ್ಕಿ ಅವನು? ಅಲ್ಲ ಏನ್ ಅನ್ನತ್ತ ನಿನ್ನ ಜೀವ?
ಬಿಕ್ಕಿಯವನು ನಾನಲ್ಲ ಚುಕ್ಕಿನೂ ತಂದಿಲ್ಲ, ಬಿಕ್ಕಿಯವನು ನಾನಲ್ಲ ಚಿಕ್ಕಿನೂ ತಂದಿಲ್ಲ, ನಿನ್ನ ಕಾಲಿಗೆ ಕಾಲಿಗೆ ತರ್ತಾನ ಈ ನಿನ್ನ ಮಾಮ.
ಯಾಕೋ ಕೋಳಿ ಜಾತಿ ಅವನು?
ಅದನ್ನು ಕೇಳ, ಅದನ್ನು ಕೇಳ ಹುಡುಗಿ, ಬಾಯಾಗ ಹಲ್ಲಿಲ್ಲ ಎದಿ ಮ್ಯಾಲ ಮಲಿ ಇಲ್ಲ, ಬಾಯಾಗ ಹಲ್ಲಿಲ್ಲ ಎದಿ ಮ್ಯಾಲ ಮಲಿ ಇಲ್ಲ, ಮಕ್ಕಳ ಸಾಕ್ತಾಳ ಕೋಳ್ಯವ, ಮಕ್ಕಳ ಸಾಕ್ತಾಳ ಕೋಳ್ಯವ, ನೀ ನನ್ನ ಕೈ ಹಿಡಿದ್ರ ನಿನಗ ಕೊಡಸ್ತನ ಬಂಗಾರದ ಕಡಕ.
ಸಾಕ್ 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 ಸಾಕ್, ನಿನ್ನಂತ ಚಂದ್ರಾಮನ ಕೈಯಾಗ ಕೈ ಕೊಟ್ರ ಬಂಗಾರ ಕಡದ ಅಲ್ಲ ತಾಮ್ರದ ಕಡಗ ಸದ ಸಿಗುದಿಲ್ಲ ಹೊಕ್ಕಿನ.
ಅದಕ್ಕ ಅನ್ನೋದಣ ಏ ಹುಡುಗಿ ನಿನಗೆ ಹುಚ್ಚ ಅಂತೇಳಿ ಬರೀ ನನ್ನ ಪೆಂಡಲ್ ಲೆಕ್ಕ ಮಾಡ್ಕೋತ ಬರೀ ನನ್ನ ಗೋಡನ್ದಾಗ ಕೂತ್ರ ಸಾಕ, ನಿನಗೆ ಬಂಗಾರದ ಕಡಗ ತಂದು ಹಾಕ್ತಾನ ನೋಡ, ಬಂಗಾರ ಕಡಗ ತಂದು ಹಾಕ್ತಾನ.
ಹರಿ ಗಿರಿ
ಬಾರೋ ನನ್ನ ಹರಿ.
ಹರಿ ಅವನು
ಸ್ವಾಂತ ತಂದ ಹಾಕುವಂಗಂದ್ರೆ ಈ ಮಾತು ಹೇಳ್ಬೇಕಪ್ಪ ಮಗನ.
ಏ ಎದಿ ಮುಟ್ಟಿ ನೋಡ್ಲಿ ನನಗೆ ಹೆಂಗೈತೆ ಗಟ್ಟಿ.
ಎಲ್ಲ ತಿಳಿದೆ ನನ್ನ ಇದಿ ಗಟ್ಟಿ.
ಏ ಮುಟ್ಟಿ ನೋಡಂಗಾರ ಒಮ್ಮೆ. ಆ ಹಾ ಹಾ ಏ ಆ ಬಿಡ್ರಿ, ಕರೆಂಟ್ ಹೊಡೆದಂಗ
ಹಿಡ್ಕೊ ಹಿಡ್ಕೊ, ನಾನ ಹೇಳುದು ಹಿಡ್ಕೊ ಆತು ಅವ್ರಿಗೆ. ಸಾಕು ಹರಿ, ಕೈ ಬಿಡೋಗಿರಿ. ಅಲ್ಲ ನಿಮ್ ಕೂಡ ಮಾತು ಹೇಳುದು ಒಂದ, ಹೊಳಿಗೆ ಹೋಗಿ ಸುಣ್ಣ ಬಡಿಯುವುದು ಒಂದ, ಎರಡು ಒಂದ ಹೊಕ್ಕಿನ.
ಹೋಗ್ಬೇಡ ನಿಲ್ಲ ನನ್ನ ರಾಣಿ. ಇಷ್ಟಕ್ಕೆ ಹೋದ್ರೆ ಹೆಂಗ, ಇನ್ನ ಹರಿ ಈಗ ಬಂದಾನ.
ಹಾ ಹ್ಞೂ ಹರಿಪ್ಪ, ಏ ಚಿ ಮಾತಾಡಪ್ಪ.
ಹಾ ಹರಿತನವ.
ನಾಟಕ ಮಾಡುವ ಪೋರಿ ಕುಣಿತ
ಕುಣಿತಳ ದೋಸ್ತ ಭಾರಿ ಎಬ್ಬಸಿ ತೋರಿಸತಾಳ ಕಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ಲಂಬಗಾವ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಖಾತ್ರಿ. ಲಂಬಗಾವ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಖಾತ್ರಿ.
ನಾಟಕ ಮಾಡುವ ಪೋರಿ ಕೊಲ್ಲಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸ ತಾಳ ಗಗರಿ, ಹುಡುಗರ ಹೋಗ್ಯರ ಹವಾರಿ. ಲಂದುಗವ ಜಾತ್ರಿ ಮಾಡೋಣ ರಾತ್ರಿ ಬರಬೇಕಲಿ ಕಾತ್ರಿ, ಲಂದುಗವ ಜಾತ್ರಿ ಮಾಡೋಣ ಕಾತ್ರಿ ಬರಬೇಕ ನೀ ರಾತ್ರಿ. ಎದ್ದ ಕಾಣುವಂಗ ಮಿಂಚಿನ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತಿಯ ನೈಸ. ನಂದಗಮ ಹುಡುಗರ ಜೋಡಿ ಡ್ಯಾನ್ಸಿಂಗ, ತೇಜ ಮ್ಯಾಲ ಬಡಗ ಹೊಡೆದಂಗ, ಹುಡುಗರು ನೋಡಿ ಆಗ್ಯಾರ ಹುಚ್ಚ, ಕೊಟ್ಟ ನೋಡ ಒಂದ ಚಾನಸ, ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ, ರಾತ್ರಿ ಬೆಳತನ ನಾಟಕ ಮಾಡು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ ಭಾರಿ ಭಾರಿ. ಬಬಲಾದ ಜಾತ್ರೆಗ ಭೇಟಿ ಆಗ್ಯಾಳ, ಮಂದಗ ನಿಂತ ಸಿಗ್ನಲ್ ಕೊಡ್ತಾಳ. ನವಿಲಿನ ಹಂಗ ನಡ್ಕೊತ ಬರತಾಳ, ಕೋಗಿಲೆ ಹಂಗ ಕುಣದ ಕುಣಿತಾಳ. ಜಡಿಗಿ ಹಾಕೊಂಡ ಮಲ್ಲಿಗೆ ಹೋ, ತೆಲಿಗೆ ಹಾಕಲ ಕೆಂಪನ ಬೋ, ನಿಮ್ಮಪ್ಪ ನನಗ ಸ್ವಾದರ ಮಾವ, ನಿನ್ನ ಮೇಲ ಹುಡುಗಿ ನನ್ನ ಜೀವ. ಗುಲ್ಡನ ಗೊಲ್ಲದ ಹುಡುಗಿ ನನಗ ಕಲ್ನಗ ನಟ್ಟಾಳು, ಗುಲ್ಡನ ಗಲ್ಲದ ಹುಡುಗಿ ನನಗ ಕಲ್ನಗ ನಟ್ಟಾಳು. ನಾಟಕ ಮಾಡುವ ಬೋರಿ ಕುಳಿತಳ ದೋಸ್ತ ಬಾರಿ, ಲಾಲ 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 ಲಾ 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 ಲಾ.
ಲೇ ಹರಿ,
ನಾನು ಅಪ್ಪ ಇವ್ ಗಿರಿ ಗಿರಿ.
ನಾಲೋಯಪ್ಪ ಗಿರಿ ಶಂಕರಗಿರಿ ಹೋಯಪ್ಪ.
ಯಾ ಹರಿಯರ ಯಾಕಾಗೋರಕ್ಕ ನನ್ನ ಮಗಳ ಕೈ ಬಿಡಾಕ್ರು.
ಏ ಮಾವ, ನಿನ್ನ ಮಗಳ ಕೈ ನಾ ಹಿಡ್ದಿಲ್ಲೋ.
ಆ
ಏಯ್ ಆ ಬಾಯ್ ಮುಚ್ಕ. ಯಾಕೋ ಯಪ್ಪ ಹಂಗೆ ಯಾಕೆ ಹೋದ್ರ ಗೊತ್ತ ಬರಾಕತ್ತಿ ನಾಯಿಗತೆ?
ಯವ್ವ ಮಗಳ, ಇವ್ರ ಜೋಡಿ ಯಾಕೆ ನಿಂತದಿವ?
ಏ ತಿಂಡಿ ಹೆಚ್ಚಾಗಿ
ಅದಾರ ಗೊತ್ತಾಗೈತ್ಲೆ.
ನಾನು ನಿಂತಿದ್ಯಪ್ಪ, ಡ್ಯಾನ್ಸ್ ಮಾಡತ್ತೀನಿ. ನೀ ಏನ್ ಮಾಡ್ತೀಯ ಬುಡಕ್ ಕೂತ?
ಏ
ಯವ್ವ ನೀ ಡ್ಯಾನ್ಸ್ ಮಾಡೋದಾತಂದ್ರ ಇನ್ನೊಂದ್ ಎರಡು ಮಾಡಿಬಿಡುವ.
ಮಾವ ನಿನ್ನ ಮಗಳ ತಿ ಮಾವ ನಿನ್ನ ಮಗಳ ತರ ಏನೈತಿ ಏನೈತಿ ಅಂತದೇನೈತಿ?
ಏನೈತಿ ಅಂತದೇನೈತಿ
ನನ್ನ ಮಗಳ ತಲ್ಲೊಂದು ಪದಕೈತಿ ಪದಕೈತಿ ಒಂದ ಪದಕೈತಿ. ನನ್ನ ಮಗಳ ತಲ್ಲೊಂದು ಪದಕೈತಿ ಪದಕೈತಿ ಒಂದ ಪದಕೈತಿ.
ಆ ಪದಕ ನಮ್ಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ.
ಆ ಪದಕ ನಿಮ್ಗ ಈಗ ಸಿಗುದು
ಆ ಪತ್
ಸಿಗೋದೆಲ್ಲ ಹುಡುಗ ಸಿಗೋದೆಲ್ಲ
ಸಿಗು
ಸಿಗುದಿಲ್ಲ ಅಂತ ಬೇಡ.
ಸಿಗುದಿಲ್ಲ ಅಂದ್ರ ನಾ ಬೇಡದಲ್ಲ ಬೇಡದಲ್ಲ ನಾವ ಬೇಡದಲ್ಲ
ಬಿಡೋದೆಲ್ಲ ಅಂದ್ರೆ ನಾವು ಕೊಡೋದಿಲ್ಲ ಕೊಡೋದಿಲ್ಲ ಮಾವ ಕೊಡೋದಿಲ್ಲ
ಏ
ಬೇಡದಲ್ಲ ಅಂದ್ರ ನಾ ಬೇಡದಲ್ಲ ಬೇಡದಲ್ಲ ನಾವು ಬೇಡದಲ್ಲ ನಾವು ಬೇಡದಲ್ಲ ನಾವು ಬೇಡದಲ್ಲ.
ನಾ ತೋರ್ಸೋದಿಲ್ಲ ನಾ ಕೊಡೋದಿಲ್ಲ. ಜಗ್ಗಣ ಕಣ್ಣ ಕಣ್ಣ
ಜಾಕ್ ನಾಕ್
ಏ ಜಗ್ಗಣ ಕಣ್ಣ ಕಕ್ಕಣ
ನೆ ನಕ್ಕ ಕಣ್ಣ ಕಣ್ಣ ನೆ ನಕ್ಕ ಕಣ್ಣ ಕಣ್ಣ ನೆ ನಕ್ಕ ಕಣ್ಣ ಕಣ್ಣ ನೆ ನಕ್ಕ ಕಣ್ಣ ಕಣ್ಣ ನಕ್ ನಕ್ಕ ನಕ್ಕ.
ಏ ನಕ್ಕ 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 ಏ ಜಗ್ಗಣ ಕಣ್ಣ ನಕ್ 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 ನಕ್.
ಜಾಕ್ ನಾಕ್.
ಯವ್ವ ಹಿಂಗ್ಯಾಕ್ ಜಗಳ ಆಡ್ತಾರೆ? ನಾ ಮೊದಲ ಪೇಷಂಟ್ ಅದಾನೆ ಯವ್ವ, ಪೇಷಂಟ್ ಅದಾನೆ.
ಪೇಷಂಟ್ ಇದ್ದ ಆ ನಮನಿ ಕುಣ್ದಿ ಏನ್ರ ಅವ್ರಗತಿ ಹರಿದವಿದ್ರೆ ಹೆಂಗ್ ಮಾಡ್ತಿದ್ದೆ ಯಾರಿಗ್ ಗೊತ್ತು?
ನಾ ಹಂಗೇನಿಲ್ಲ ಯವ್ವ ಮಗಳ, ಬಾಯ್ನ ಸಟ್ನ ಹೋಗೋಣ ಮನೆಗೆ.
ಮತ್ತೆ ಹೆಂಗ ಹಿಡ್ಕೋ ಸಟ್ನ ನಡಿ.
ಬಾ ಹೋಗೋಣ ಬಾಯ್ನ.
ಏ ಮಾಮ ನಿನ್ ಏ ಮಾಮ ಏ ಏ ಏ ಏ ಏ ಬಿಡ್ರು, ಸಣ್ಣ ಗೀಟಿ ಐತಿ, ಕೈಗೆ ಕಿತ್ತಿರಿ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ ಮಡ್ಡಿಗೆ.
ಏ ಟುಸ್ಕೋ ಟುಸ್ಕೋ ಟುಸ್ಕೋ.
ಏ ಮಾಡ್ತೀವಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡದಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಕ್ಕಿ ಏನಂತ. ಹೌದಲೆ ಶಿರಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಠತನ ನಾನಿನ ಬಿಡದಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಕ್ಕಿ ಏನಂತ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಚಡಚಿನ ಮಲಕಿ ಗೋಕಾಕ ಪಾಲಕ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ಕುಂದ ಇಲ್ದಿದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸ್ ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ನೆನಪು ಇಲ್ದದ ನೆನಪಿಲ್ಲ. ತಿನಿಸಿದೆನೆಲ್ಲ ಹಗಸೇನಂತ ತೋಕಬಡ ನನ್ನ ಗೆಳತಿ. ಲೀವಿಟ ಹೊಟ್ಟಗ ಏನ ಬಕಬಕಗಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಲ್ತ್ಯಾಗ ಹತ್ತಿಲ್ಲ ನೇತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾಲ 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 ಲಾಲ.
ಮಡ್ಡಿ ಮಡ್ಡಿ
ಮಾಮ.
ಹಾ ಹೇಳ.
ಎಲ್ಲೋ ಗಪ್ಪ ಆದ್ರಲ್ಲ ಮಾಮ. ಮಾಮ.
ಮಡ್ಡಿಗೆ ಮಡ್ಡಿಗೆ ಬಾರ ಗಿಡ್ಡಿ
ಹೌದು.
ಹೇ ಮಟ್ಟಿಗೆ ಬರಗಿಡ್ಡಿ ನಂದತಿ ಕುರಿ ದಡ್ಡಿ, ಮಟ್ಟಿಗೆ ಬರಗಿಡ್ಡಿ ನಂದತಿ ಕುರಿ ದಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ.
ನಂದೈತಿ.
ಮಟ್ಟಿಗೆ ಬರಗಿಡ್ಡಿ ನಂದತಿ ಕುರಿ ದಡ್ಡಿ, ಮಟ್ಟಿಗೆ ಬರಗಿಡ್ಡಿ ನಂದತಿ ಕುರಿ ದಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ. ಲಾಲ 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 ಲಾಲ.
ಹೋಗ್ ಹೋಗ ರಿಟರ್ನ್ ನೋಡೋಣ ಮುಂದಿನ ಚಾನ್ಸ್.
ನಡಿಪ, ರಿಟರ್ನ್ ಖಾನಾವಳಿ ಹೋಗೋಣ ನಡಿ ಅತ್ತ.
ನಡಿ, ಆ ಕಡೆ ಖಾನಾವಳಿ ಹೋಗಿ ನೋಡ್, ಟೇಸ್ಟ್ ಹೆಂಗೈತಿ.
ನೋಡಿ ನಡಿ, ಹೋಗೇ ಬನ್ನು.